ಲಿಂಗೇಶ್ ಅಣ್ಣನ್ಗೆ.
ಇದೇ ವಿಜಯೋತ್ಸವ ಕೌನ್ಸಿಲರ್ಗೂ, ಕೌನ್ಸಿಲಲ್ಲೂ ಇದೇ ವಿಜಯೋತ್ಸವ ಬರಬೇಕು. ಬರುತ್ತೆ ಬರುತ್ತೆ. Okay boss.
ಸ್ವಲ್ಪ ವೈಡಾಗಿ ಮೊಬೈಲು.
ಇರಿ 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 ಸರ್, ಎಲ್ಲ ಇನ್ಯಾರು?
ಸರ್, ಹಿಂಗೆ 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 ಹಿಂಗ್ ಬೇಡ ಸರ್, ಹಿಂಗೆ ಹಿಂಗೆ.
ಪ್ರೇಮಕ್ಕಂಗೆ.
ಇಲ್ಲಿ ನೋಡಿ ಮೇಡಮ್. ಸರ್ ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ಈ ಸಂದರ್ಭದಲ್ಲಿ ನಮನಿಸುತ್ತಾ, ಅವ್ರೇನ್ ನಿರೀಕ್ಷೆ ಇಟ್ಟು ನನಗೆ ಮತ, ನನ್ಗೂ ನನ್ನ ತಂಡಕ್ಕೆ ಮತ ಹಾಕಿದ್ದಾರೆ. ಆ ನಿರೀಕ್ಷೆಗಿಂತ ಹೆಚ್ಚಾಗಿ ಕೆಲಸ ಮಾಡಿ ಪ್ರಾಮಾಣಿಕತೆಯಿಂದ ನಮ್ಮ ಸಮಾಜ ಸೇವೆಗೆ, ಏಳಿಗೆಗಾಗಿ ಶ್ರಮಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ. ಧನ್ಯವಾದಗಳು.
ಆಮೇಲೆ ಎಲೆಕ್ಷನ್
ಈ ಎಲೆಕ್ಷನ್ ನಡೆಸ್ಕೊಟ್ಟಂತ ಅವರ ಸಿಬ್ಬಂದಿಗಳಿಗೆ ಹಾಗೂ ಪೊಲೀಸ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇವೆ. ಇವತ್ತು ನಡೆದಂತ ಚುನಾವಣೆಯಲ್ಲಿ ನಾವು ಸೋಮಣ್ಣ ಮತ್ತು ಲಿಂಗೇಶ್ವರ ಟೀಮ್ ಜಯಶೀಲರಾಗಿದ್ದೀವಿ. ಇದಕ್ಕೆ ಕಾರಣಕರ್ತರು ನಮ್ಮ ಸಮಾಜದ ಬಂಧುಗಳು. ನಮ್ಗೆ ನಮ್ಮ ಸಮಾಜದ ಬಂಧುಗಳು ಇವತ್ತು ನಮ್ಗೆಲ್ಲ ಮತ ಹಾಕಿ ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಪರೋಕ್ಷವಾಗಿ ನಮ್ಮ ಸಹಕಾರ ಕೊಟ್ಟಂತ ಎಲ್ಲ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸುತ್ತಿದ್ದೀವಿ.
ಖಂಡಿತ ನಿರೀಕ್ಷೆ ಇತ್ತು. ಈಗೇನು ನಾಲ್ಕು ವಿಭಾಗದಲ್ಲಾಗಿದೆ. ಮೊದಲಿಂದಾನೂ ನಮಗೆಲ್ಲ ಈ ಉತ್ತರ ಕರ್ನಾಟಕದಲ್ಲಿ ಅಂತೂ ಬಹಳ ಭಾರಿ ಭರ್ಜರಿಯಾಗಿ ನಮ್ಗೆ ಬರುತ್ತೆ ಅನ್ನೋದು ಅದು ಖಂಡಿತವಾಗ್ಲೂ ಸತ್ಯವಾದ ಮಾತೇನೇನೆ. ಅದು ನಿಜಕ್ಕೂ ಸರಿಯೇ ಆಯಿತು. ಈಗ ಬೆಂಗಳೂರಿನಲ್ಲಿ ನಡೀತಿದೆ. ಇನ್ನು ನಮ್ಮ ಅಧ್ಯಕ್ಷ ಸ್ಥಾನದಿಂದ ಬಿ ಲಿಂಗೇಶ್ವರ್ ಅವ್ರು ಗೆದ್ದಿದ್ದಾರೆ. ಆದರೆ ನಮ್ಮ ತಂಡ ಗೆಲ್ಲಬೇಕು, ಅದು ಬಹಳ ಮುಖ್ಯ. ಯಾಕಂದರೆ ತಂಡದ ವತಿಯಿಂದ ನಾವು ಬಂದಿದ್ದೀವಿ. ತಂಡದ ವತಿಯಿಂದನೇ ನಾವು ನಮ್ಮ ಒಂದು ಏನು ನಿರ್ಧಾರ ಇದೆ, ಆ ನಿಟ್ಟ ನಿರ್ಧಾರನ ನಾವು ನಡ್ಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೇಡಮ್, ಮತ ಹಾಕಿರೋರ್ಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಾ?
ಮತ ಹಾಕಿರುವಂತ ನನ್ನ ಎಲ್ಲ ಕುಲ ಬಾಂಧವರಿಗೆ ಆ ನೀಲಕಂಠೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ನಮ್ಗೆ ತಮ್ಮ ಒಂದು ಆ ಬುದ್ಧಿಜೀವಿಗಳು ತಾವೇನಿದ್ದೀರಿ, ನಮ್ಗೆ ಕೈ ಹಿಡ್ದಿದ್ದೀರಿ, ಇದು ನಿರಂತರವಾಗಿ ಶಾಶ್ವತವಾದಂತಹ ಕೆಲಸ ಮಾಡುವಂತ ಅವಕಾಶಗಳನ್ನ ನೀವು ನಮ್ಗೆ ಎಡೆ ಮಾಡಿಕೊಟ್ಟಿದ್ದೀರಿ, ಕಲ್ಪಿಸಿದ್ದೀರಿ.
ಕಲ್ಪಿಸ್ಕೊಟ್ಟಿದ್ರು.
ಇದು ನಿರಂತರವಾಗಿ ಇರ್ಬೇಕು ಅಂದ್ರೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ವಿಶ್ವಾಸ ನಮ್ಮ ಮೇಲೆ ಇರ್ಬೇಕು. ಯಾಕಂದ್ರೆ ಇನ್ ಮುಂದಿನ ದಿನಗಳಲ್ಲಿ ಈಗಲ್ಲ, ಇಲ್ಲಿವರೆಗೂ ಅಲ್ಲ, ಗೆದ್ದಿದ್ದಾಯ್ತು ಅಂತಂತಲ್ಲ, ಗೆದ್ದ ಮೇಲೆ ಇರುವಂತ ಕೆಲ್ಸಗಳು ಮಾಡಕ್ಕೆ ಆಸಕ್ತಿ ಹಾಗೂ ಜವಾಬ್ದಾರಿ, ಮತ್ತೆ ನೀವು ಕೊಟ್ಟಿರುವಂತಹ ಒಂದು ಏನು ಒಂದು ಏನ್ ಮತ ಇದೆ, ಆ ಮತದ ಅರ್ಥವನ್ನು ಪರಿಪೂರ್ಣವಾಗಿ ನಾವು ಮಾಡ್ಬೇಕು ಅಂತ ನಾವು ಅನ್ಕೊಂಡಿದ್ದೀವಿ.
ರೂಪಾ ಲಿಂಗೇಶ್.
ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಈ ಚುನಾವಣೆಗೋಸ್ಕರ ಬಂದಿರುವ ಎಲ್ಲಾ ಮತದಾರರಿಗೂ ಮತ್ತು ಅಭ್ಯರ್ಥಿಗಳಿಗೂ ನನ್ನ ಅನಂತ ಧನ್ಯವಾದಗಳು. ಕುರುಹಿನಶೆಟ್ಟಿ ಸಮಾಜದ ಅಧಿದೇವತಾದ ಶ್ರೀ ನೀಲಕಂಠೇಶ್ವರ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಈ ಸಂದರ್ಭದಲ್ಲಿ ನಮ್ಮ ತಂಡವನ್ನು, ಇಡೀ ತಂಡವನ್ನು ಒಳ್ಳೆ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿಕೊಟ್ಟದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವು ಕುರುಹಿನಶೆಟ್ಟಿ ಸಮಾಜದ ಎಲ್ಲಾ ಮತದಾರರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಅದರಂತೆ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಎಲ್ಲ ಸುಸೂತ್ರವಾಗಿ ನಡೆಯಲು ಅನುಕೂಲ ಮಾಡಿಕೊಟ್ಟ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಪೊಲೀಸ್ ವರ್ಗದವರಿಗೂ ಹಾಗೂ ಇಡೀ ನಮ್ಮ ಮೀಡಿಯಾದವರಿಗೂ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ, ನಾವೇನು ಹೇಳಿದ್ರು ಆ ಕೆಲಸಗಳನ್ನು ಹಿಂದಿನಿಂದಲೇ ಮಾಡೋದಕ್ಕೆ ನಾವು ತಯಾರಿ ನಡೆಸ್ಕೊಳ್ತೇವೆ ಅಂತಂದು ಹೇಳ್ತಾ, ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಕುರುಹಿನಶೆಟ್ಟಿ.
ನಮ್ಮೆಲ್ಲರ ಪ್ರಾಣ ಸ್ನೇಹಿತರಾದಂತಹ ಲಿಂಗೇಶ್ವರ ಅವರು, ಮಾಜಿ ಕಾರ್ಪೊರೇಟರ್ ಆದಂತಹ ಲಿಂಗೇಶ್ವರ ಅವರು ಇವತ್ತು ಕುರುಹಿನಶೆಟ್ಟಿ ಇಡೀ ಕರ್ನಾಟಕ ರಾಜ್ಯದಲ್ಲಾದಂತಹ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದ್ದಾರೆ ಹಾಗೂ ರಾಜ್ಯ ಅಧ್ಯಕ್ಷರಾಗಿ ಅವರ ತಂಡವನ್ನು ಗೆಲ್ಲಿಸಿದ್ದಾರೆ.
ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷ.
ಅವರಿಗೆಲ್ಲರಿಗೂ ಶುಭಾಶಯಗಳು. ನೀ ಹೇಳು.
ರಾಜ್ಯಾದ್ಯಂತ
ನಿರೀಕ್ಷೆ ಇತ್ತು ನಮ್ಗೆ.
ಅವರು ಟೂರ್ ಮಾಡಿ ಅವರು ಪ್ರತಿಯೊಬ್ಬ ಮತದಾರರ ಮನೆಗೆ ಹೋಗಿ ಓಲೈಸಿ ತಾವು ಏನು ಮಾಡಬೇಕು ಅಂತದನ್ನ ಅವರು ಹೇಳಿರೋದಕ್ಕಾಗಿ ಅವರು ಈ ಸಲ ಗೆದ್ದಿದ್ದಾರೆ. ಆಗ ಅವ್ರಿಗೆ ಆ ತಂಡದವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮತ್ತೆ ಮತದಾರರಿಗೂ ಅಷ್ಟೇನೆ, ಬಂದು ತಾವೆಲ್ಲ ಬಂದು ತಾವು ವೋಟ್ ಮಾಡಿದ್ದೀರಾ, ಹಾಗೆ ತಮ್ಮ ಬೇಕಾಗಿರೋ ನಾಯಕರನ್ನ ಆಯ್ಕೆ ಮಾಡಿದ್ದೀರಾ.
ಮೈಲ್ ಕೊಡ.
ಒಳ್ಳೆ ನಾಯಕರನ್ನ ಆಯ್ಕೆ ಮಾಡಿದ್ದಕ್ಕೆ ನಾವು ತಮಗೂ ತಮ್ಮ ನಾನು ಶುಭಾಶಯಗಳು ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಒಳ್ಳೆ ಆಯ್ತು. ಶುಭಾಶಯಗಳು.
ನಮಸ್ಕಾರ ನಮ್ಮ ಕುರುಹಿನಶೆಟ್ಟಿ ಬಾಂಧವರಿಗೆ. ಇವತ್ತಿನ ದಿವಸ ನಮ್ಮ ಅಣ್ಣ ಅವರು ಗೆದ್ದಿದ್ದಾರೆ, ಬಿ ಲಿಂಗೇಶ್ವರ್ ಅವರು, ರೂಪಾ ಲಿಂಗೇಶ್ವರ್ ಅವರು. ಅವ್ರ ನಮ್ಮ ಅತ್ತಿಗೆಯವರು BBMP ಸದಸ್ಯರಾಗಿದ್ದರು. ಇವತ್ತಿನ ದಿವಸ ನಮ್ಮ ಅಣ್ಣ ಇದರಲ್ಲಿ ರಾಜಕೀಯದಲ್ಲಿ ಎಲ್ಲಾ ಕಡೆ ಚೆನ್ನಾಗಿದ್ದಾರೆ. ನಮ್ಮ ಸಮಾಜನ ಮುಂದುವರಿಸ್ತಾರೆ ಅಂತ ನಮ್ಗೆ ನಾವು ನಂಬಿದೀವಿ. ಅವ್ರು ಮಾಡೇ ಮಾಡ್ತಾರೆ. ನಮ್ಮ ತಂದೆಯವರು ಅಷ್ಟೇ, ಭೈರಪ್ಪ ಅಂತ ಅವರು ಕುರುಹಿನಶೆಟ್ಟಿ ಸಂಘದಲ್ಲಿ ಉಪಾಧ್ಯಕ್ಷರಾಗಿದ್ರು. ಅವ್ರ ಹೆಸರು ನಿಂತ್ಕೊಂಡು ಎಲ್ಲ ಮತ್ತೆ ಸಾಕಮ್ಮ ಅವರ ಹೆಸರು ಹೇಳ್ಕೊಂಡು ಈ ಸಮಾಜನ ಮುಂದೆ ಚೆನ್ನಾಗಿ ತಗೊಂಡು ಹೋಗ್ತಾರೆ ಅಂತ ನಾನು ಆಸೆ ಪಡ್ತೀನಿ.
ಜೈ ಕುರುಹಿನಶೆಟ್ಟಿ.
ಸಂಘ ಬೆಂಗಳೂರು ಇದರ 2025-30ನೇ ಇಸ್ವಿನ ಚುನಾವಣೆ ಇವತ್ತಿನ ಚುನಾವಣೆ ಎಣಿಕೆ ಆಗಿದೆ. ಎಣಿಕೆಯಲ್ಲಿ ನಮ್ಮ ಲಿಂಗೇಶ್ವರ ಟೀಮ್ ಅವರು ಬಹುಮತ ಗೆದ್ದಿರ್ತಾರೆ. ಅದೇ ರೀತಿಯಾಗಿ ನಾವು ಬೆಳಗಾವಿ ವಿಭಾಗದ ಅಭ್ಯರ್ಥಿಯಾಗಿ ನಾನು ಸಹ ಬೆಂಗಳೂರು ಕೇಂದ್ರ ಸಂಘದ ಬೆಳಗಾವಿ ವಿಭಾಗದ ಅಭ್ಯರ್ಥಿಯಾಗಿ ನಾನು MP Shivakumar ಅಂತೇಳಿ ನಾನು ಗೆಲುವು ಸಾಧಿಸುತ್ತೇನೆ. ಈ ಇನ್ನು ಮುಂದೆ ನಮ್ಮ ಕೇಂದ್ರ ಸಂಘದ ಎಲ್ಲ ಏನೇ ಕಾರ್ಯಕ್ರಮ ಇದ್ರು ಇಡೀ ಸಂಘ ಸಮಾಜವನ್ನು ಎಲ್ಲ ಒಳ್ಳೆತನದಿಂದ ಎಲ್ಲರೂ ಒಟ್ಟಾಗಿ ಸಮಾಜವನ್ನು ಎತ್ತುವ ಕೆಲಸ ಆಗಬೇಕು. ಸಮಾಜವಾಗಿ ಮುಂದೆ ಆಗುವ ಕೆಲಸವನ್ನು ನಾವೆಲ್ಲ ಶೇರ್ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಮುಂದೆ ಯಾವುದೇ ಸಂಘದ ಏನೇ ಇದ್ರೂ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಬಯಸ್ಕೊಂಡು ನಾವೆಲ್ಲರೂ ಗೆದ್ದು ಬಂದೇವೆ. ಗೆದ್ದು ಎಲ್ಲರೂ ತಮ್ಮ ತಮ್ಮ ಆದಷ್ಟು ಸಮಾಜಕ್ಕೆ ಮತ್ತು ಕೇಂದ್ರ ಸಂಘಕ್ಕೆ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಸರ್, ಅಪಾರ ಹಿಂದುಳಿದ ಒಂದು ಸಮುದಾಯಕ್ಕೆ ಒಂದು ನಂಬಿ ವಿಶ್ವಾಸ ಇಟ್ಟು ಲಿಂಗರಾಜ್ ಅವ್ರಿಗೆ ಬೆಂಬಲ ಬೃಹತ್ ಬೆಂಬಲ ನೀಡಿದ್ದಾರೆ. ಲಿಂಗೇಶ್ವರ್ ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಇವತ್ತು ಈ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಎಲೆಕ್ಷನ್ ಅಲ್ಲಿ ನಮ್ಮ ತಂದೆ ಆದವರು ಬಿ ಲಿಂಗೇಶ್ವರ್ ಅವರು ಗೆದ್ದಿದ್ದಾರೆ. ಹಾಗೂ ನಮ್ಮ ತಂಡದಲ್ಲಿರೋರು ಎಲ್ಲರೂ ಗೆಲ್ಬೇಕು ಅನ್ನೋದು ನಮ್ಗೆ ಒಂದು ನಂಬಿಕೆ ಇಟ್ಟಿದ್ದೀವಿ. ಗೆದ್ದೇ ಗೆಲ್ತಾರೆ ಎಲ್ಲಾರು. ಈಗ ನಾವು ಗೆಲ್ಲಿರೋದೊಂದಕ್ಕಿಂತ ಹೆಚ್ಚಾಗಿ ನಾವು ಗೆದ್ದಾದ್ಮೇಲೆ ಏನ್ ಕೆಲಸ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ. ನಾವು ಜನಕ್ಕೆ ನಾವು ಏನು ಅವ್ರು ಏನ್ ನಮ್ಗೆ ಓಟ್ ಹಾಕಿದಾರೋ ಅದ್ರ ತಕ್ಕನಾಗಿ ನಾವು ಏನ್ ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅನ್ಕೊಂಡಿದೀವೋ ಅದನ್ನೆಲ್ಲ ಮಾಡಿ ಈ 25-30 ಚುನಾವಣೆಗಿಂತ ಹೆಚ್ಚಾಗಿ ಇನ್ನು ಮುಂದ್ ಬರೋ ಚುನಾವಣೆಯಲ್ಲಿ ನಾವು ಗೆದ್ದಿ ಅಭಿವೃದ್ಧಿ ಕೆಲಸದಿಂದ ನೋಡಿ ನಮ್ ಮುಂದಕ್ಕೆ ಎಲ್ಲಾನು ಓಟ್ ಹಾಕ್ಬೇಕು ಅನ್ನೋ ತರ ನಾವು ಮಾಡೇ ಮಾಡ್ತೀವಿ. ಯಾವ್ದು ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅಂತ ಇದೀವೋ, ಮುಂದೆ ಹಿಂದೆ ಏನ್ ಆಗಿಲ್ವೋ ಅದು ಮುಂದೆ ಮಾಡೇ ಮಾಡ್ತೀವಿ. ನಾವು ಇದನ್ನ ನಾವು ಯಾವಾಗ್ಲೂ ನಾವು ನಂಬಿಕೆ ಇಟ್ಟು ಕೆಲಸ ಮಾಡಿ ನಾವೆಲ್ಲ ಜನದ ಹೆಸರು ಅವ್ರು ಓಟ್ ಹಾಕಿರೋದಕ್ಕೆ ನಾವು ಉಳ್ಸಕ್ ಕೊಂಡೇ ಕೊಂಡೇ ಕೊಡ್ತೀವಿ.
ಆತ್ಮೀಯ ಬಂಧುಗಳೆಲ್ಲರಿಗೂ ನಮಸ್ಕಾರ. ಶ್ರೀ ನೀಲಕಂಠೇಶ್ವರ ಪಾದಾರವಿಂದಗಳಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ, ಏನು ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಮ್ಮ ತಂಡಕ್ಕೆ ಹೆಚ್ಚಿನ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿದ್ದೀವಿ. ಅದಕ್ಕೆ ನಾವು ನಿಮಗೆ ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ನಮ್ಮ ಸಮಾಜದ ಏನು ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದೋ ಆ ಕೆಲಸಗಳನ್ನ ಖಂಡಿತವಾಗಿಯೂ ನಾವು ಈ 5 ವರ್ಷಗಳ ಅವಧಿಯಲ್ಲಿ ಮಾಡೇ ಮಾಡ್ತೀವಿ ಅಂತ ತಮ್ಮೆಲ್ಲರ ಮುಂದೆ ನಾನು ಮತ್ತೊಮ್ಮೆ ನಾನು ತಮಗೆ ಹೃದಯಪೂರ್ವಕವಾಗಿ ಈ ವಿಷಯವನ್ನ ತಿಳಿಸಲು ನನಗೆ ಇಚ್ಛೆ ಆಗ್ತಾ ಇದೆ. ಅದೇ ರೀತಿ ನಾವು ಏನು ಎರಡು ಕೆಲಸಗಳನ್ನು ಮಾಡ್ತೀವಿ ಅಂತ ತಮ್ಮ ಮುಂದೆ ವಾಗ್ದಾನವನ್ನು ಮಾಡಿ ನಿಮ್ಮಲ್ಲಿ ಮತವನ್ನು ಯಾಚಿಸಿದ್ದು, ಅದರಂತೆ ನಾವು ನಡೆದುಕೊಳ್ತೀವಿ ಅಂತ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಶ್ರೀ ನೀಲಕಂಠೇಶ್ವರನ ಸಾಕ್ಷಿಯಾಗಿ ಏನು ಕೆಲಸಗಳನ್ನ ಮಾಡ್ತೇವೆ ಅಂತ ನಾವು ಹೇಳಿದ್ವು, ಆ ಕೆಲಸಗಳನ್ನು ಮಾಡ್ತೀವಿ ಅಂತ ನಿಮ್ಮೆಲ್ಲರ ಮುಂದೆ ನಾನು ಪ್ರಮಾಣೀಕರಿಸುತ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮತ ಬಂದಿದೆ ಮತ್ತೆ ಯಾವ್ದಕ್ಕೆ ಪೋಸ್ಟ್ ನೀವು ಕಂಟೆಸ್ಟ್ ಮಾಡಿದ್ರು?
ಸರ್, ನಾನು ಕುರುಹಿನಶೆಟ್ಟಿ ಸಮಾಜದ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೆ. ಅದು ಮೈಸೂರು ವಿಭಾಗ ಅಂತೇಳಿ ಮೈಸೂರು ವಿಭಾಗದಿಂದ ನಿಂತಿದ್ದೆ. ನನ್ನ ಊರು ಬಂದ್ಬಿಟ್ಟು ಸಿರ್ವಾಸೆ ಅಂತ ಹಳ್ಳಿ. ಅಲ್ಲಿಂದ ಬಂದು ನಾನು ಚಿಕ್ಕಮಂಗ್ಳೂರಲ್ಲಿ ವಾಸವಾಗಿದ್ದೀನಿ. ಚಿಕ್ಕಮಂಗ್ಳೂರಿಂದ ಬಂದು ನಾನು ಇಲ್ಲಿ ಕಂಟೆಸ್ಟ್ ಮಾಡಿದೆ. ಕಂಟೆಸ್ಟ್ ಮಾಡಿ ನಾನೆಲ್ಲ ಹಳ್ಳಿ ತಿರುಗಿ ಎಲ್ಲ ಓಟ್ಗಳನ್ನ ಕೇಳಿ ಅವರ ಒಂದು ಸಹಕಾರದಿಂದ ಇವತ್ತು ವಿನ್ ಆಗಿದ್ದೀನಿ. ನನ್ನ ಟೋಟಲ್ ಮತ ಬಂದಿರೋದು 683 ಮತ ಬಂದಿದೆ. ನನ್ನ ಜನ ಓಟ್ ಕೊಟ್ಟವ್ರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಒಂದ್ಸರಿ ಅರ್ಪಿಸ್ತಾ ಇದ್ದೀನಿ ನಾನು.
ಯಾವ ಸ್ಥಾನಕ್ಕೆ ಸ್ಪರ್ಧೆ
ಮುಂದಿನ ಯೋಜನೆ ಏನ್ ಸರ್? ಮುಂದಿನ ಯೋಜನೆ?
ನಾನು ಮೈಸೂರು ವಿಭಾಗದಿಂದ, ಮೈಸೂರು ವಿಭಾಗದಲ್ಲಿ ಒಂದ್ 3 ಸ್ಥಾನ ಇರ್ತದೆ, ಅದ್ರಲ್ಲಿ ಒಂದು ನನ್ನ ಅದ ಸ್ಥಾನ ಬರ್ತದೆ ಅದ್ರಲ್ಲಿ. ಆಮೇಲೆ ಮುಂದಿನ ಯೋಜನೆಗಳು ಏನಂತ ಹೇಳಿದ್ರೆ, ಈಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಈಗ ಗೆದ್ದಿದ್ದಾರೆ ಲಿಂಗೇಶ್ವರು. ಲಿಂಗೇಶ್ವರ್ ಟೀಮ್ ಇಂದ ನಾವು ಒಳ್ಳೆ ಕೆಲಸಗಳನ್ನ ನಿರೀಕ್ಷೆ ಮಾಡ್ಬೇಕು. ಅದೇ ರೀತಿ ನಮ್ಮ ಕೈಲಾಯಿದ್ದ ಹೆಲ್ಪ್ ಮಾಡಿ ನಾವೇನಾರು ಒಂದು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ಬೇಕಂತ ಹೇಳಿ ನಾನು ಇವತ್ತಿನ ಒಂದು ನಿಮ್ಮ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಸರ್, ಪ್ರಮುಖ ಪ್ರಣಾಳಿಕೆ ಏನಾದ್ರು ಇದೆಯಾ ಸರ್ ಈ ತರ ಏನೋ ಒಂದು?
ಈಗ ನೀವು ಹಳ್ಳಿಗಳಿಗೆಲ್ಲ ಓಡಾಡಿದಿರಾ, ಏನ್ ಪ್ರಮುಖ ಏನು?
ಸರ್, ಈಗ ನಮ್ಮಲ್ಲಿ ತುಂಬಾ ಬಡಸ್ತಾನ ಇರ್ತಕ್ಕಂಥವ್ರು ಇದ್ದಾರೆ, ಅವರಿಗೂ ನಮ್ಮ ಕೈಲಾದಂತಹ ಸಹಕಾರ ಮಾಡ್ಬೇಕು. ಆಮೇಲೆ ಎಲ್ಲಕ್ಕಿಂತ ಬೆಂಗಳೂರಲ್ಲಿ ಈಗ ನಾನು ನಿರ್ದೇಶಕರಾಗಿ ಬೆಂಗಳೂರಿಗೆ ಆಯ್ಕೆ ಆಗಿದ್ದೀನಿ. ಈ ಬೆಂಗಳೂರು ಒಂದು ರಾಜ್ಯ ಆಗಿರೋದ್ರಿಂದ ಇಲ್ಲಿ ಹಳ್ಳಿ ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿಯ ಒಂದು ಸಹಕಾರ ಕೊಡ್ಬೇಕು. ಈಗ ಆಲ್ರೆಡಿ ಒಂದು ಹಾಸ್ಟೆಲ್ ನ ಮಾಡಿದ್ದಾರೆ, ಇನ್ನೂ ಒಂದು ಹಾಸ್ಟೆಲ್ ಮಾಡಿ ಒಂದು ಛತ್ರ ಮಾಡಿ ಒಂದೇನಾದ್ರೂ ಒಂದು ಇಂಪ್ರೂವ್ಮೆಂಟ್ ಮಾಡಿ ನಮ್ ಜನಾಂಗಕ್ಕೆ ಕೊಡುಗೆ ಕೊಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನಾನು ನಿರ್ದೇಶ ಸ್ಥಾನಕ್ಕೆ ನಿಂತಿದ್ದೆ. ಆ ಜನ ನನ್ಗೆ ಆರ್ಸ್ ಕಳ್ಸಿದ್ದಾರೆ. ಅದನ್ನ ನಾನು ಉಳಿಸ್ಕೊಳ್ತೀನಿ ಅಂತ ನಿಮ್ ಮೂಲಕ ನಾನು ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ ಸರ್.
ಪರಿಚಯ ಮಾಡ್ಬಿಡಿ ಸರ್.
ಸರ್, ನಾನು ಕಲ್ಯಾಣ್ ಕುಮಾರ್ ಅಂತೇಳಿ ನನ್ನ ಹೆಸರು. ನಮ್ಮ ತಂದೆ ಬಸವರಾಜ್ ಶೆಟ್ಟಿ ಅಂತ, ನನ್ನ ತಂಗಿ ಇಂದ್ರಾಣಿ ಅಂತ. ನನ್ನ ತಂಗಿ ಸಹಾಯದಿಂದ ನಾನು ಇವತ್ತು ಗೆದ್ದಿರೋದು, ಅದು ನನ್ಗೆ ತುಂಬಾ ಹೆಮ್ಮೆ ಇದೆ. ನನ್ನ ತಂಗಿ ಹಾಸನ್ನಲ್ಲಿ ಇರೋದು, ಅವರ ಸಹಕಾರದಿಂದ ನಾನು ಇವತ್ತು ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಮತ್ತೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಇಂದು ಕುಮಾರ್ ಸರ್ ಇದ್ದಾರೆ, ಚಿಕ್ಕಮಗಳೂರು ಅಧ್ಯಕ್ಷರವರು, ಅವರು ಸಹ ಈ ಇದ್ರಲ್ಲಿ ಇದ್ದಾರೆ. ಅವರು ನನ್ಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲ ಸಹಕಾರದಿಂದ ನಾನು ಇವತ್ತು ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಸಿಂಗಲ್ ಆಗಿ ಹೋರಾಟ ಮಾಡಿ ನಾನು ಇವತ್ತು ಗೆದ್ದಿದ್ದೇನೆ. ನನ್ನ ಜನ ನಾನು ಗೆಲ್ಸಿದ್ದಾರೆ. ಆ ಜನಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಮತ್ತೊಮ್ಮೆ.